ಹಿಂದೂ ಮುಸಲ್ಮಾನರು ಒಟ್ಟಾಗಬೇಕು. ಯಾವತ್ತು ನ್ಯಾಯ ಸಿಗುವುದಿಲ್ವೋ, ಯಾವತ್ತು ರಾಜಕಾರಣಿಗಳು, ಅಧಿಕಾರಿ ವರ್ಗ ಒಟ್ಟಾಗಿ ಅನ್ಯಾಯದ ಪರವಾಗಿ, ದುಡ್ಡಿದ್ದವನ ಪರವಾಗಿ ನಿಲ್ತಾರೋ ಅಂಥ ಸಂದರ್ಭದಲ್ಲಿ ನಾಗರಿಕರು ಎದ್ದೇಳಬೇಕು. ಜಾತಿ ಧರ್ಮವನ್ನು ಬಿಟ್ಟು ಜಾತಿ ಧರ್ಮವನ್ನು ಬಿಟ್ಟು ಪ್ರತಿಯೊಬ್ಬರು ಒಟ್ಟಾಗಿ ಈ ನ್ಯಾಯವನ್ನು ಕೇಳುವಂಥ ಪ್ರಯತ್ನವನ್ನು ಮಾಡಬೇಕು. ಅದನ್ನು ತಡೀಲಿಕ್ಕೆ ಈ ದೇಶದ ಭದ್ರತೆ, ಈ ದೇಶದ ಇಂಟೆಲಿಜೆನ್ಸಿ ಅದನ್ನು ತಡೀಲಿಕ್ಕೆ ಸಾಧ್ಯತೆ ಇದೆ. ಈ ರೀತಿಯಾಗಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟು ಜನರಲ್ಲಿ ಗೊಂದಲವನ್ನು ಮೂಡಿಸಿ, ಜನರಲ್ಲಿ ಎರಡೂ ಧರ್ಮದ ಮಧ್ಯೆ ವೈರತ್ವವನ್ನು ಹುಟ್ಟಿಸಿ ಮತ್ತೆ ಘರ್ಷಣೆಯನ್ನು ಮಾಡಿಸುವಂತಹದ್ದು ಇದು ಅತ್ಯಂತ ಅಪಾಯಕಾರಿ. ಹಿಂದೂ ರಾಷ್ಟ್ರದ ಸಿದ್ಧಾಂತವನ್ನು ಇಟ್ಟುಕೊಂಡಿದ್ದಂತಹ ಮಹಾಸಭಾ ಮತ್ತು ಮುಸ್ಲಿಂ ರಾಷ್ಟ್ರದ ಸಿದ್ಧಾಂತವನ್ನು ಇಟ್ಕೊಂಡಿದ್ದಂತಹ ಇಂಡಿಯನ್ ಮುಸ್ಲಿಂ ಲೀಗ್ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಅಲಯನ್ಸ್ ಆಗಿ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುತ್ತದೆ. ಕಾರಣ, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಎರಡನೇ ಮಹಾಯುದ್ಧ ಘೋಷಣೆ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಬ್ರಿಟಿಷ್ ವೈಸ್ರಾಯ್ ಈ ದೇಶದ ಭಾರತದ ಯುವಕರು ಬ್ರಿಟಿಷ್ ಸೇನೆ ಜೊತೆಯಲ್ಲಿ ಸೇರಿಕೊಂಡು ಎರಡನೇ ಮಹಾಯುದ್ಧದಲ್ಲಿ ಭಾಗಿಯಾಗಬೇಕು, ಪಾಲ್ಗೊಳ್ಳಬೇಕು, ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ಒಂದು ಘೋಷಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಗಾಂಧೀಜಿಯವರು ಸಮ್ಮತಿ ಕೊಟ್ಟರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂತಹ ನೇತಾಜಿ ಮತ್ತು ನೆಹರು ಸೇರಿದಂತೆ ಕಾಂಗ್ರೆಸ್ನ ಬಹಳಷ್ಟು ಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಅಧಿಕಾರ ಕಾಂಗ್ರೆಸ್ ಕಳೆದುಕೊಳ್ಳುತ್ತದೆ, ದೇಶದಲ್ಲಿ ಅತಂತ್ರ ಸ್ಥಿತಿ ಉಂಟಾಗುತ್ತದೆ. ದೇಶದ ಯುವಕರನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ಮಹಾಸಭಾ ಮತ್ತು ಇಂಡಿಯನ್ ಮುಸ್ಲಿಂ ಲೀಗ್ ಒಟ್ಟಾಗಿ ಸರ್ಕಾರ ರಚನೆಯನ್ನು ಮಾಡುತ್ತದೆ. ಎರಡನೇ ಮಹಾಯುದ್ಧದಲ್ಲಿ ಭಾರತದ ಯುವಕರು ಬ್ರಿಟಿಷ್ ಸೇನೆಯಲ್ಲಿ ಪಾಲ್ಗೊಳ್ಳದಂತೆ ತಡೆಯುವಂಥ ಪ್ರಯತ್ನವನ್ನು ಕೂಡ ಮಾಡ್ತದೆ. ಇವತ್ತಿನ ದಿನ ಮೊನ್ನೆ ಸಮೀರ್ ಅನ್ನುವಂಥ ಒಬ್ಬ ಯುವಕ ಒಂದು ವಿಡಿಯೋವನ್ನು ಮಾಡ್ತಾನೆ. ಒಂದು ಹೆಣ್ಣು ಒಂದು ಹಿಂದೂ ಹೆಣ್ಣು ಮಗುವಿಗೆ ಹನ್ನೆರಡು ವರ್ಷದ ಹಿಂದೆ ಅತ್ಯಾಚಾರವನ್ನು ಮಾಡಿ ಕೊಲೆ ಮಾಡಿದಂಥ ವಿಚಾರ, ಅದರ ಸತ್ಯಾಸತ್ಯತೆಯನ್ನು ಸಂಪೂರ್ಣವಾಗಿ ವಿವರಣೆಯೊಂದಿಗೆ, ಸಾಕ್ಷ್ಯಾಧಾರದೊಂದಿಗೆ ಒಂದು ವಿಡಿಯೋವನ್ನು ಮಾಡಿ ಇಡೀ ರಾಜ್ಯದ ಜನತೆ, ಸುಮಾರು ಶೇಕಡ ಮೂವತ್ತು ಶೇಕಡ ರಾಜ್ಯದ ಜನರು ಅದನ್ನು ವೀಕ್ಷಣೆ ಮಾಡ್ತಾರೆ. ಎರಡು ಕೋಟಿ ಜನರು ಅದನ್ನು ವೀಕ್ಷಣೆ ಮಾಡ್ತಾರೆ. ಅದರ ಉದ್ದೇಶ ಏನಂತೇಳಿದರೆ, ಅದರ ಅರ್ಥ ಏನಂತೇಳಿದರೆ, ಇಡೀ ರಾಜ್ಯದ ಜನತೆ ಈ ಅತ್ಯಾಚಾರ ಮಾಡಿದವರ ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಾರೆ. ಆದರೆ ಹನ್ನೆರಡು ವರ್ಷದಲ್ಲಿ, ಕಳೆದ ಹನ್ನೆರಡು ವರ್ಷದಲ್ಲಿ ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಅಧಿಕಾರಿಗಳು ಎಲ್ಲರೂ ಕೂಡ ಅತ್ಯಾಚಾರಿಗಳ ಪರವಾಗಿ, ಅನ್ಯಾಯದ ಪರವಾಗಿ, ಸತ್ಯದ ವಿರುದ್ಧವಾಗಿ, ಸಂತ್ರಸ್ತರ ವಿರುದ್ಧವಾಗಿ ನಿಂತಿದೆ. ಇಂಥ ಸಂದರ್ಭದಲ್ಲಿ ಮಾಡಿದಂಥ ಒಂದು ವಿಡಿಯೋ, ಸಮೀರ್ ಅನ್ನುವಂಥ ಒಬ್ಬ ಯುವಕ ಮಾಡಿದಂಥ ವಿಡಿಯೋ ಇಡೀ ರಾಜ್ಯದ ಜನತೆಯಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿದೆ. ಅವತ್ತು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಯಾವ ರೀತಿ ಒಟ್ಟಾದರೂ ಹಿಂದೂ ಮುಸ್ಲಿಂ ಎರಡು ಭಿನ್ನವಾದಂಥ ಒಂದು ಸಿದ್ಧಾಂತದೊಂದಿಗಿದ್ದಂತಹ ಎರಡು ಪಕ್ಷಗಳು ಯಾವ ರೀತಿ ಒಟ್ಟಾಯಿತೋ, ಅದೇ ರೀತಿ ಇವತ್ತಿನ ದಿನ ಯುವಕರಲ್ಲಿ, ರಾಜ್ಯದ ಎಲ್ಲ ಜನತೆಯಲ್ಲಿ ಜಾತಿ ಧರ್ಮವನ್ನು ಮೀರಿ ಅನ್ಯಾಯದ ವಿರುದ್ಧವಾಗಿ ನಿಲ್ಲಬೇಕು ಅನ್ನುವಂಥ ಒಂದು ನಿಲುವನ್ನು ತೆಗೆದುಕೊಳ್ತಾರೆ. ಈ ಸಂದರ್ಭದಲ್ಲಿ ಜನ ಜಾಗೃತರಾಗಿ ಒಟ್ಟಾದಂಥ ಸಂದರ್ಭದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂಥ ಒಬ್ಬ ವ್ಯಕ್ತಿ ಮಂಗಳೂರಿನಲ್ಲಿ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ ಕರೆ ಕೊಡ್ತಾನೆ, ಹಿಂದೂ ಯುವಕರು ಮುಸ್ಲಿಂ ಯುವತಿಯರನ್ನ ಲವ್ ಮಾಡಿ ಮದುವೆಯಾಗಿ ಅನ್ನುವಂಥದ್ದು. ಇದರ ಉದ್ದೇಶ ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗುತ್ತೆ. ಕರಾವಳಿಯ ಜನತೆ ಬಹಳ ಬುದ್ಧಿವಂತರು. ಆಯಾ ಧರ್ಮದ ಜನರಿಗೂ ಆಯಾ ಜನ್ ಧರ್ಮದ ಜನರಿಗೆ ಅವರವರ ಧರ್ಮದ ಮೇಲೆ ಅತ್ಯಂತ ಅಭಿಮಾನ, ಪ್ರೀತಿ, ಅಷ್ಟೇ ನಿಷ್ಠುರತೆ. ಸೊ ಇದನ್ನು ಬಂಡವಾಳವಾಗಿಸಿಕೊಂಡು ಎರಡೂ ಧರ್ಮದ ಮಧ್ಯೆ ಎಲ್ಲಾದರೂ ಒಟ್ಟಾಗ್ಬಿಟ್ರೆ ಸಮಸ್ಯೆ ಆಗುತ್ತೆ, ಇವರನ್ನ ಡಿವೈಡ್ ಮಾಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಕರೆ ಕೊಡ್ತಾನೆ. ಹಿಂದೂ ಯುವಕರು ಮುಸ್ಲಿಂ ಯುವತಿಯರನ್ನ ಮದುವೆಯಾಗಿ ಲವ್ ಜಿಹಾದ್ ಮಾಡಿ ಅಂತೇಳಿ. ಈತನಿಗೂ ಗೊತ್ತಿಲ್ಲ, ಯಾವ ಇಲ್ಲಿವರೆಗೆ ಯಾವುದೇ ಒಬ್ಬ ಮುಸಲ್ಮಾನ ನಾಯಕ ಬಹಿರಂಗವಾಗಿ ಲವ್ ಜಿಹಾದ್ ಮಾಡಿ ಅನ್ನುವಂಥ ಒಂದು ಕರೆಯನ್ನು ಯಾರೂ ಕೊಟ್ಟಿಲ್ಲ. ಅಂದರೆ ಲವ್ ಲವ್ ಜಿಹಾದ್ ಇರುವುದು ಸತ್ಯವೋ ಅಂತ ಹೇಳಿದರೆ ಖಂಡಿತವಾಗಿ ಸತ್ಯ ಇರ್ಬೋದು. ಅದರ ಹಿಂದೆ ವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಕೆಲಸ ಮಾಡ್ತಾ ಇದೆ. ಅದನ್ನು ತಡೀಲಿಕ್ಕೆ ಈ ದೇಶದ ಭದ್ರತೆ, ಈ ದೇಶದ ಇಂಟೆಲಿಜೆನ್ಸಿ ಅದನ್ನು ತಡೀಲಿಕ್ಕೆ ಸಾಧ್ಯತೆ ಇದೆ. ಈ ರೀತಿಯಾಗಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟು ಜನರಲ್ಲಿ ಗೊಂದಲವನ್ನು ಮೂಡಿಸಿ, ಜನರಲ್ಲಿ ಎರಡೂ ಧರ್ಮದ ಮಧ್ಯೆ ವೈರತ್ವವನ್ನು ಹುಟ್ಟಿಸಿ ಮತ್ತೆ ಘರ್ಷಣೆಯನ್ನು ಮಾಡಿಸುವಂತಹದ್ದು ಇದು ಅತ್ಯಂತ ಅಪಾಯಕಾರಿ. ಸೊ ಹಾಗಾಗಿ ಹಿಂದೂ ಮುಸಲ್ಮಾನರು ಒಟ್ಟಾಗಬೇಕು. ಯಾವತ್ತು ನ್ಯಾಯ ಸಿಗುವುದಿಲ್ವೋ, ಯಾವತ್ತು ರಾಜಕಾರಣಿಗಳು, ಅಧಿಕಾರಿ ವರ್ಗ ಒಟ್ಟಾಗಿ ಅನ್ಯಾಯದ ಪರವಾಗಿ, ದುಡ್ಡಿದ್ದವನ ಪರವಾಗಿ ನಿಲ್ತಾರೋ ಅಂಥ ಸಂದರ್ಭದಲ್ಲಿ ನಾಗರಿಕರು ಎದ್ದೇಳಬೇಕು. ಜಾತಿ ಧರ್ಮವನ್ನು ಬಿಟ್ಟು ಜಾತಿ ಧರ್ಮವನ್ನು ಬಿಟ್ಟು ಪ್ರತಿಯೊಬ್ಬರು ಒಟ್ಟಾಗಿ ಈ ನ್ಯಾಯವನ್ನು ಕೇಳುವಂಥ ಪ್ರಯತ್ನವನ್ನು ಮಾಡಬೇಕು. ಹಾಗಾಗಿ ನಾನು ಎಲ್ಲ ಯುವಕರಲ್ಲಿ, ಯುವತಿಯರಲ್ಲಿ, ಮಾತೆಯರಲ್ಲಿ, ಮಹಿಳೆಯರಲ್ಲಿ ನಾನು ವಿನಂತಿಯನ್ನು ಮಾಡುವಂಥದ್ದು, ಪ್ರತಿಯೊಬ್ಬರು ಈ ರಾಜ್ಯದ ಏಳು ಕೋಟಿ ಜನರು ಏನಿದ್ದಾರೋ ಏಳು ಕೋಟಿ ಜನರು ಕೂಡ ಈ ನ್ಯಾಯವನ್ನು ಕೇಳುವಂಥ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಕಾನೂನಿನ ಅಡಿಯಲ್ಲಿ ತಪ್ಪಿತಸ್ಥರನ್ನು ಗಲ್ಲಿಗೇರಿಸುವಂಥ ಕೆಲಸ ನಮಗೆ ಮಾಡಲಿಕ್ಕೆ ಖಂಡಿತ ಸಾಧ್ಯ. ಪ್ರತಿಯೊಬ್ಬರಿಗೂ ಗೊತ್ತಿದೆ ಈ ಅನ್ಯಾಯವನ್ನು, ಈ ತಪ್ಪನ್ನು ಯಾರು ಮಾಡಿದ್ದಾರೆ ಅಂತೇಳಿ ಪ್ರತಿಯೊಬ್ಬನಿಗೂ ಗೊತ್ತು. ಆದರೂ ಕೂಡ ಹೇಳುವಂಥ ಪರಿಸ್ಥಿತಿ ಇಲ್ಲ, ಹಾಗಾಗಿದೆ. ಹಾಗಾಗಿ ನಾನು ಪ್ರತಿಯೊಬ್ಬರ ಹತ್ರವೂ, ವಿಶೇಷವಾಗಿ ಹಿಂದೂ ಮತ್ತು ಮುಸ್ಲಿಂ ಯುವಕರ ಹತ್ರ ನಾನು ವಿನಂತಿಯನ್ನು ಮಾಡುವಂಥದ್ದು, ಪ್ರತಿಯೊಬ್ಬರು ಈ ವಿಚಾರವಾಗಿ ಒಂದು ಒಟ್ಟಾಗಿ ಯಾವ ರೀತಿಯಾಗಿ ಇದಕ್ಕೆ ಹೋರಾಟವನ್ನು ಮಾಡಬಹುದು ಅನ್ನುವಂಥ ಒಂದು ಚರ್ಚೆಯನ್ನು ಮಾಡಿಕೊಂಡು ಮುಂದಿನ ರೂಪುರೇಷೆಯನ್ನು ತಯಾರು ಮಾಡಬೇಕಂತ ಹೇಳ್ತಾ ಇದ್ದೇನೆ. ನಮಸ್ಕಾರ.